ಪ್ರೀತಿ ವೀಕ್ಷಕರೇ, ನೇಚರ್ ಲೈಫ್ ಡಿ ಕೆ YouTube ಚಾನಲಿಗೆ ಸ್ವಾಗತ. ಇವತ್ತು ನಾವು ಮುಟ್ಟಿದರೆ ಮುನಿ ಅಥವಾ ನಾಚಿಕೆ ಮುಳ್ಳು ಈ ಗಿಡ ಎಂದರೇನು, ಹಾಗೆಯೇ ಇದರನ್ನು ಆಯುರ್ವೇದದಲ್ಲಿ ಹೇಗೆ ಬಳಸುತ್ತಾರೆ, ಇದನ್ನು ಮನೆ ಮದ್ದಾಗಿ ಯಾವ ರೀತಿ ಉಪಯೋಗಿಸಿಕೊಳ್ಳಬೇಕು ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ನಿಸರ್ಗ ನೀಡಿರುವ ಹಲವು ವಿವಿಧ ವೈದ್ಯಕೀಯ ಬೇರುಗಳಲ್ಲಿ ಮುಟ್ಟಿದರೆ ಮುನಿ ಬೇರು ಕೂಡ ಒಂದು. ವಿವಿಧ ಭಾಷೆಗಳಲ್ಲಿ ಇದನ್ನು ವಿವಿಧ ರೀತಿಯಲ್ಲಿ ಕರೆಯುತ್ತಾರೆ. ಇದೊಂದು ಸಣ್ಣ ಸಸ್ಯ. ಇದು ನೆಲದ ಮೇಲೆ ಹರಡಿಕೊಂಡು ಬೆಳೆಯುವ ಒಂದು ಬಳ್ಳಿ ಸಸ್ಯ. ಈ ಗಿಡ ಮೊತ್ತ ಮೊದಲನ್ನ ಕಂಡುಹಿಡಿದಿದ್ದು ಬ್ರೆಜಿಲ್ನಲ್ಲಿ. ಉಷ್ಣ ಪ್ರದೇಶದಲ್ಲಿ ಸಾಮಾನ್ಯವಾಗಿ ಕಾಣಿಸಿರುವ ಈ ಮುಟ್ಟಿದರೆ ಮುನಿ ಹಾದಿ ಬೀದಿಗಳಲ್ಲಿ, ಗದ್ದೆಯ ಇಬ್ಬನಿಗಳಲ್ಲಿ ಹುಲ್ಲುಗಳ ಜೊತೆ ಬೆಳೆದಿರುತ್ತದೆ. ಮುಟ್ಟಿದರೆ ಸಾಕು, ಈ ಮೂಲ ಸಸ್ಯದ ತೆರೆದ ಎಲೆಗಳು ತನ್ನಿಂದ ತಾನೇ ತಕ್ಷಣ ಮುಚ್ಚಿಕೊಳ್ಳುತ್ತವೆ. ಈ ಮುಟ್ಟಿದರೆ ಮುನಿ ಸಸ್ಯವು ಎರಡರಿಂದ ನಾಲ್ಕು ಅಡಿ ಎತ್ತರದವರೆಗೆ ಬೆಳೆಯುತ್ತದೆ. ಈ ಗಿಡಗಳು ಮನುಷ್ಯರಂತೆ ಹಲವಾರು ಚಟುವಟಿಕೆಗಳನ್ನು ಹೊಂದಿರುತ್ತದೆ. ಉದಾಹರಣೆಗೆ ಉಸಿರಾಡುವಿಕೆ, ಶಬ್ದಗಳನ್ನು ಆಲಿಸುವಿಕೆ, ಮಾನಸಿಕ ತೋಳಕ್ಕೆ ಇತ್ಯಾದಿ. ಇವುಗಳೆಲ್ಲವೂ ತಕ್ಷಣ ಗೋಚರಿಸದೇ ಇಲ್ಲದೇ ಇರುವುದು ಸತ್ಯ ಸಂಗತಿ. ಆದರೆ ತಕ್ಷಣ ಬಾಹ್ಯ ಪ್ರಪಂಚದ ತರಂಗಗಳನ್ನು ಗ್ರಹಿಸಿ ಪ್ರತಿಕ್ರಿಯೆಯನ್ನು ಹೊರ ಸೂಚ ಸೂಚಿಸುವ ಕೆಲವೇ ಕೆಲವು ಗಿಡಗಳಲ್ಲಿ ಮುಟ್ಟಿದರೆ ಮುನಿ ಅತಿ ಪ್ರಾಚೀನ ಹಾಗೂ ಚಿರಪರಿಚಿತ. ಈ ಗಿಡವನ್ನು ಮುಟ್ಟಿದಾಗ ತನ್ನ ಬಿಡಿಸಿದ ಎಲೆಗಳನ್ನು ಕೂಡಲೇ ಮುದುರಿಸಿಕೊಳ್ಳುವುದರಿಂದ ಇದನ್ನು ನಾಚಿಕೆ ಮುಳ್ಳು ಎಂದು ಸಹ ಕರೆಯುತ್ತಾರೆ. ಬಹುಶಃ ಮಾನವನ ಸ್ವಭಾವವು ಈ ಗಿಡದ ಪ್ರೇರಣೆಯಿಂದಲೇ ಆರಂಭವಾಗಿರಬೇಕು. ಈ ಗಿಡವು ಮತ್ತೊಂದು ಹೆಸರಾಂತ ಕಳೆಗಳಲ್ಲಿ ಒಂದು. ಇದು ಮುಳ್ಳಿನಿಂದ ಕೂಡಿದ್ದು ನೆಲದಲ್ಲಿ ಹರಡಿರುವ ಗಿಡ. ಸಾಮಾನ್ಯ ಎಲ್ಲ ಉಷ್ಣವಲಯಗಳಲ್ಲಿ ಬೆಳೆಯುವಂಥ ಗಿಡ. ಇದರ ಹೂಗಳು ಪಿಂಕು ಬಣ್ಣದಿಂದ ಕೂಡಿದ್ದು ಸುಂದರವಾದ ಒಂದು ಚೆಂಡಿನ ಅಂತೆ ಕಾಣುತ್ತದೆ. ಈ Tips ನಿಮಗೆ ಇಷ್ಟ ಆಗ್ತಾ ಇದ್ರೆ ಪ್ಲೀಸ್ ವಿಡಿಯೋಗೊಂದು ಲೈಕ್ ಕೊಡಿ ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇರೋರು ಈಗಲೇ ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡಿ, ಪಕ್ಕದಲ್ಲೇ ಇರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ನಿಮ್ಮ ಅನಿಸಿಕೆಯನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಈ ಗಿಡವನ್ನು ಬಳಸಿಕೊಂಡು ಹೇಗೆ ನಾವು ಔಷಧೀಯವಾಗಿ ಬಳಸುತ್ತಾರೆ ಎಂಬುದನ್ನು ಸಂಪೂರ್ಣವಾಗಿ ಈವಾಗ ತಿಳಿದುಕೊಳ್ಳೋಣ. ಶ್ವೇತಪ್ರದರ ನಿವಾರಣೆಗೆ ಸ್ತ್ರೀಯರನ್ನ ಕಾಡುವ ಬಿಳಿ ಸೆರಗು ಅಥವಾ ಶ್ವೇತಪ್ರದರ ಎಂಬ ವ್ಯಾಧಿಗೆ ಮುಟ್ಟಿದರೆ ಮುನಿಯ ಬೇರು ಬಹಳ ಮುಖ್ಯವಾದ ಮತ್ತು ಪರಿಣಾಮಕಾರಿಯಾದ ಔಷಧವಾಗಿದೆ. ವ್ಯಾಧಿ ಎಷ್ಟೇ ದೀರ್ಘಕಾಲದೇ ಆಗಿರಲಿ, ಈ ಬೇರನ್ನ ಜಜ್ಜಿ ಅದರ ರಸವನ್ನು ಸೇವಿಸುತ್ತಾ ಬಂದರೆ ಬಹಳ ಬೇಗ ಸೆರಗಿನ ರೋಗ ನಿವಾರಣೆಯಾಗುತ್ತದೆ.
ಮುರಿದ ಮೂಳೆಗಳ ಬೇಗ ಕೂಡಿಕೊಳ್ಳಲು ಮೂಳೆ ಮುರಿತಕ್ಕೆ ಇದು ಮುಖ್ಯ ಅತಿ ಮುಖ್ಯ. ಇದರ ಎಲೆಯ ರಸದಿಂದ ಬಾಹ್ಯ ಲೇಪನ ಮಾಡುತ್ತಾ ಬಂದರೆ ಮುರಿದ ಮೂಳೆಗಳು ಬೇಗ ಕೂಡಿಕೊಳ್ಳುತ್ತದೆ. ಕೀಲುವಾತದಲ್ಲಿಯೇ ಬಾವು ನೋವು ನಿವಾರಣೆಯಾಗಲು ಈ ಸಸ್ಯದ ಎಲೆಗಳ ರಸವನ್ನ ಆ ಭಾಗದ ಮೇಲೆ ಲೇಪಿಸುತ್ತಾ ಬರುವುದರಿಂದ ಶೀಘ್ರವಾಗಿ ಬಾವು ಮತ್ತು ನೋವು ಮರೆಯಾಗುತ್ತದೆ. ಎಲೆಗಳನ್ನು ತೊಳೆದು ರಸ ಹಿಂಡಿ ಒಂದರಿಂದ ಮೂರು ಚಮಚದಷ್ಟು ಇದರ ರಸವನ್ನು ಎಳೆ ನೀರಿನೊಂದಿಗೆ ಸೇವಿಸಿದರೆ ಕೆಮ್ಮು ಮತ್ತು ಶ್ವಾಸಕೋಶಗಳ ತೊಂದರೆ ನಿವಾರಣೆಯಾಗುತ್ತದೆ. ಹೆಂಗಸರಲ್ಲಿ ಅತಿಯಾದ ಮುಟ್ಟಿನ ಸಮಸ್ಯೆ ಆದಾಗ ಒಂದು ಭಾಗದ ಇಡೀ ಗಿಡಕ್ಕೆ ನಾಲ್ಕು ಭಾಗದಷ್ಟು ನೀರನ್ನು ಸೇರಿಸಿ ಕುದಿಸಿ ಒಂದು ಭಾಗಕ್ಕೆ ಬರುವ ಹಾಗೆ ಇಳಿಸಿ ನಂತರ ಶೋಧಿಸಿ ಅದಕ್ಕೆ ಒಂದು ಚಿಟಿಕೆ ಸ್ಫಟಿಕ ಅಥವಾ ಆಲಂ ಅನ್ನು ಸೇರಿಸಿ ದಿನಕ್ಕೆ ಎರಡರಿಂದ ಮೂರು ಬಾರಿ ಸೇವಿಸುವುದರಿಂದ ರಕ್ತ ಸ್ತಂಭನವಾಗುತ್ತದೆ. ಇದನ್ನು ಗಾಯ ತೊಳಲಿಕ್ಕೆ ಸಹ ಬಳಸಬಹುದು. ಒಂದು ಭಾಗ ಎಲೆಗಳಿಗೆ ಎರಡು ಭಾಗ ಕಾಯಿಸಿದ ಬಿಸಿ ನೀರನ್ನು ಹಾಕಿ ಸುಮಾರು ಮೂರು ಗಂಟೆಯ ಬಿಟ್ಟು ನಂತರ ಬರುವಂತಹ ಕಷಾಯವನ್ನು ಮೂರರಿಂದ ಆರು ಚಮಚದಷ್ಟು ಸೇವಿಸುವುದರಿಂದ ಮೂತ್ರದಲ್ಲಿರುವ ಕಲ್ಲು ಸಹ ನಿವಾರಣೆಯಾಗುತ್ತದೆ. ಎಲೆಗಳನ್ನು ಹಾಲಿನಲ್ಲಿ ಅರೆದು ಅಥವಾ ಹಾಲಿನಲ್ಲಿ ಕಾಯಿಸಿ ನೀಡುವುದರಿಂದ ರಕ್ತ ಬೀಳುವ ಮೂಳ ರೋಗಕ್ಕೆ ತುಂಬನೇ ಉಪಯೋಗವಾಗುತ್ತದೆ. ಇಷ್ಟೊಂದು ಉಪಯೋಗವಿರುವ ಈ ನಾಚಿಕೆ ಮುಳ್ಳನ್ನು ಪ್ರಯೋಗಿಸಿ ಅದರ ಉಪಯೋಗವನ್ನು ಪಡೆದುಕೊಳ್ಳಿ. ಈ Tips ನಿಮಗೆ ಇಷ್ಟ ಆದರೆ ಪ್ಲೀಸ್ ಫ್ರೆಂಡ್ಸ್ ವಿಡಿಯೋಗೊಂದು ಲೈಕ್ ಕೊಡಿ. ಹಾಗೆ ಆಲ್ರೆಡಿ ಸಬ್ಸ್ಕ್ರೈಬ್ ಮಾಡಿ ನೋಡ್ತಿರೋರಿಗೆ ತುಂಬು ಹೃದಯದ ಧನ್ಯವಾದಗಳು. ಈ ವಿಡಿಯೋ ಫುಲ್ ನೋಡಿದ್ದಕ್ಕಾಗಿ ತಮಗೆಲ್ಲರಿಗೂ ಧನ್ಯವಾದಗಳು. Thank you so much for watching.